ಗಾಯ್ಸ್, ಎಲ್ಲರಿಗೂ welcome back to my YouTube channel. ನೋಡಿ ಗಾಯ್ಸ್, ನಮ್ಮ ಮನೇಲಿ ಪಾನಿಪುರಿ ಮಾಡ್ತಾ ಇದ್ದಾರೆ ಇವತ್ತು. ನೋಡಿ ಪಾನಿಪುರಿ, ಇದು ಕಟ್ಟಗ ರೊಟ್ಟಿ ಪ್ಲಸ್ ಕಡಲೆ ಪುಡಿ ಎಲ್ಲ ಹಾಕಿ ಮಾಡಿರೋದು.
ಮಸಾಲೆ ರೊಟ್ಟಿ.
ಹ್ಞೂ, ಮಸಾಲೆ ರೊಟ್ಟಿ, ಮಸಾಲೆ ರೊಟ್ಟಿ.
ಆ ಸೈಡ್ ಕೆಳಗೆ. ಎಲ್ಲರೂ ತಿನ್ನಬಲ್ಲ ಬಂದಿದೆ.
ಪುರಿಗೆ ಆಲೂಗಡ್ಡೆ ಇದು ಮಿಕ್ಸ್ ಮಾಡ್ತವ್ರೆ. ಮಿಕ್ಸ್ ಮಾಡಿಬಿಟ್ಟು ಈ ಬಾಂಡಿಗೆ ಶಿಫ್ಟ್ ಮಾಡಿದ್ದಾರೆ ಇವಾಗ.
ಸಾಲಿನ ತೋರ್ಸ್ಕೊಡು.
ಇವರೇ ಸಲಹೆ ಕೊಡ್ತಾ ಇಲ್ಲಿ ಸಲಹೆಗಳು ಕೊಡ್ತಾ ಇದ್ದಾರೆ ನಮ್ಮ ಅಕ್ಕನಿಗೆ.
ಮನ್ಸಕಂದ್ರ ಆತ್ ಮಕ.
ಅಯ್ಯೋ ನೋಡ್ರಿ ನೋಡ್ರಿ,
ಇಡೀ ಮಾಡಿ, ಇಡೀ ಮಾಡಿ, ಇಡೀ ಮಾಡಿ.
ನಮ್ಮ ತ್ರಿಭುವನ್ ನೋಡಿ, ಪಾನಿಪುರಿ ಬ್ಯಾಟಿಂಗ್ ಮಾಡ್ತಾನೆ ತ್ರಿಭುವನ್.
ಇದು ಎಷ್ಟು? ಒಂದು ಐದು ರೂಪಾಯಿನಾ? ಹತ್ತು ರೂಪಾಯಿ ಮೂರು. ಹತ್ತು ರೂಪಾಯಿ ನಾಲ್ಕು, ಮೂರು.
ಇವಾಗ ಪಾನಿಪುರಿ ಬ್ಯಾಟಿಂಗ್ ಮಾಡೋ ಟೈಮ್.
ಅವಂದ್ರೆ ಇನ್ನೂ ತೆಳ್ಳಗಿರ್ತಾವ ಅವ್ರು ಕರೆದ್ರು.
ಆಕಿನ್ ತಕ್ಕ ಹಂಗ ಮಕ್ಕೊಂಬಿಡ್ತಾನ ನೋಡಮ್ಮ, ನಿದ್ದೆ ಬಂದ್ರ ಮಕ್ಸರ ಬೇಡ.
ಎಲ್ಲರೂ ಪ್ಯಾಟಿ ಪಾನಿಪುರಿ ತಿನ್ನೋ ಅಂತೀವಿ ನೋಡ್ರಿ.
ಬಿಟ್ಟು ಹೋಗ್ಬೇಕು ಈಗ ಅಲ್ಲಿ ಅಂತ.
ಪಾನಿಪುರಿ ತಿಂದು ಎಲ್ಲಿ ರಿಯಾಕ್ಷನ್ ನೋಡ್ರಿ.
ನಮ್ಮ ಮನ್ಯಾಗ ಇರಬಾರ್ದು ನೀನು. ನಿಮ್ಮ ಅಪ್ಪನ ಜಾ ನಿಮ್ಮ ಅಪ್ಪ ಹುಟ್ಟಿದ್ದಾದ್ರೆ ಈಗ ಅಲ್ಲಿ ಹೋಗಿ ಮನೆ ಬಿಟ್ಟು ಅಂತ.
ನೈಟಿಗೆ ಸಾಂಬಾರು ಮಾಡಕ್ ಕುಂತೀವಿ ನೋಡ್ರಿ.
ಮತ್ತೆ ಎಣ್ಣೆ ಹಾಕಿದೆ.
ಇಲ್ಲಿ ಟೀ ಮಾಡಕ್ ಕುಂತೀವ್ರಿ.